ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಮಂಗಲವಾಗಲಿ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅರವತ್ತ ಏಳನೇ ಶ್ಲೋಕವನ್ನು, ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾಮ ಮಿವಾಂಭಸಿ. ದುಃಖದಲ್ಲಿ ಇರ್ತಕ್ಕಂಥವನು ಅಥವಾ ಕಷ್ಟ ಪರಂಪರೆಯಲ್ಲೇ ಮುಳುಗಿರುವವನಿಗೆ ಆ ಭಗವನ್ ನಾಮಸ್ಮರಣೆ ಹೇಗಿರುತ್ತೆ ಅಂತೇಳಿ ಹೇಳಿದ್ರೆ, ಪ್ರವಾಹದಲ್ಲಿ ತೇಲ್ಕೊಂಡು ಹೋಗ್ತಾ ಇರೋ ಒಬ್ಬ ವ್ಯಕ್ತಿಗೆ ಒಂದು ಹುಲ್ಲು ಕಡ್ಡಿ ಆಸರೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಅಂದರೆ ಪ್ರವಾಹ ತುಂಬ ಇದೆ, ಹೋಗ್ತಾ ಇದ್ದಾನೆ, ಅವನು ಇನ್ನೇನು ಬದುಕೋಬೇಕು ಅಂತ ಹೋಗ್ತಾನೆ, ಕೈಯಲ್ಲೇನು ಏನು ಸಿಗುತ್ತೆ ಅದನ್ನು ಹಿಡ್ಕೊಳಕ್ಕೆ ಹೋಗ್ತಾನೆ. ಆ ಭಗವಂತನ ಕೃಪೆಯಿಂದ ಯಾವುದೋ ಒಂದು ಹುಲ್ಲು ಕಡ್ಡಿ ಅವನಿಗೆ ಸಿಗುತ್ತೆ, ಅದನ್ನು ಹಿಡ್ಕೊಂಡ್ಬಿಡ್ತಾನೆ. ಅದು ತುಂಬ ಗಟ್ಟಿಯಾಗಿತ್ತೇನೋ ಬಹುಶಃ. ಸಾಧಾರಣವಾಗಿ ನೋಡಿ, ಹುಲ್ಲು ಕಡ್ಡಿಯಿಂದ ಒಬ್ಬ ವ್ಯಕ್ತಿ ಪ್ರವಾಹದಲ್ಲಿ ಹೊಡ್ಕೊ ಹೋಗುವವನಿಗೆ ಒಂದು ಹುಲ್ಲು ಕಡ್ಡಿ ಸಿಕ್ಕಿದ್ರೆ ಆ ಹುಲ್ಲು ಕಡ್ಡಿ ಹಿಡ್ಕೊಂಡ ತಕ್ಷಣ ಅವನು ಬದುಕು ಬರಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಆ ಭಗವಂತನ ಕೃಪೆ ಇದೆ ಅಂತಾದರೆ ಇವೆಲ್ಲವೂ ಸಾಧ್ಯ. ನದಿಗಳಲ್ಲೋ ಅಥವಾ ಸಮುದ್ರಗಳಲ್ಲಿ ಹಲವಾರು ದೋಣಿಗಳು ಹೋಗ್ತಾ ಇರ್ತವೆ. ಅಕಸ್ಮಾತ್ ದಾರಿ ತಪ್ಪಿತು ಅಂತಾದರೆ, ಯಾವುದೋ ಒಂದು ಬಿರುಗಾಳಿಗೆ ಸಿಲುಕಿದಂತೆ ಸಿಲುಕಿದರೆ ಆ ನಾವೆ, ಆ ದೋಣಿ ತನ್ನಿಂತಾನೇ ದಡದ ಕಡೆಗೆ ಬರುತ್ತೆ, ಇನ್ನೆಲ್ಲಿಗೂ ಹೋಗೋದಿಲ್ಲ. ಆ ನಾವೆ, ಗಾಳಿ ಆ ನಾವೆಯನ್ನು, ದೋಣಿಯನ್ನು, ಹರಿಗೋಲನ್ನು ಆ ಭೂಮಿಯ ಕಡೆಗೆ ಕರ್ಕೊಂಡು ಬರುತ್ತೆ. ಅದೇ ತರಹ ನಮ್ಮ ನಾವು ಸಹ ಕಷ್ಟದಲ್ಲಿ ಸಿಲುಕಿದ್ರೆ ಸಿಲುಕಿದ್ದಾಗ ಆ ಭಗವನ್ನಾಮ, ಭಗವದ್ ಭಕ್ತಿ ಅನ್ನುವಂತಹದ್ದು ನಮ್ಮನ್ನು ಸುಲಭವಾಗಿ ಸಂಸಾರದ ಸಾಗರದಲ್ಲಿ ಈಜುತ್ತಾ ಇದ್ದರೆ ಅದರಿಂದ ಸುಲಭವಾಗಿ ನಮ್ಮನ್ನು ಏನು ದಡಕ್ಕೆ ತಲುಪಿಸಲಿಕ್ಕೆ ಕಾರಣವಾಗತ್ತೆ ಅಂತ ಹೇಳ್ತಾ ಇದ್ದಾನೆ. ಉದಾಹರಣೆಗೆ ಹೇಳಬೇಕು ಅಂದರೆ ಆ ಅಂಬರೀಷ ಮಹಾರಾಜನ ಕಥೆಯಲ್ಲೇ ನೋಡಿ, ಅವನು ಎಷ್ಟೇ ಕಷ್ಟ ಬಂದರೂ ಸಹ ಪ್ರತಿ ದಿವಸವೂ ಸಹ ಆ ಭಗವಂತನ ಪೂಜೆಯಲ್ಲಿ, ಭಗವಂತನ ಕೀರ್ತನೆಯಲ್ಲಿ, ಭಗವಂತನ ಸೇವೆಯಲ್ಲಿ ಅವನು ತತ್ಪರನಾಗಿದ್ದರಿಂದಾಗಿ ಅವನು ತನ್ನ ಜೀವನವನ್ನು ಉತ್ತಮಗೊಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಯಿತು. ಅದೇ ಭಗವನ್ನಾಮ ಸ್ಮರಣೆಯಲ್ಲಿ ನಾವು ತೊಡಗಿಲ್ಲ ಅಂತಾದರೆ, ಭಗವಂತನ ಭಕ್ತಿಗೆ ನಾವು ಸಿಕ್ಲಿ ಸಿಲುಕಲಿಲ್ಲ ಅಂದಾಗ ಆವಾಗ ನಾವು ಸಹ ಅಧಃಪತನವನ್ನು ಹೊಂದುತ್ತೇವೆ. ಹಲವಾರು ಉದಾಹರಣೆಗಳು ನಮಗೆ ಕಾಣ್ತೇವೆ. ಪ್ರತಿಯೊಬ್ಬರು, ಕೆಲವರು ಪ್ರತಿ ದಿವಸ ಕಷ್ಟಪಟ್ಟಿದ್ದಾರೆ ಬಿಟ್ಟರೆ ಜೀವನದಲ್ಲಿ ಭಗವಂತನ ನಾಮಸ್ಮರಣೆ ಅವರ ಬಾಯಲ್ಲಿ ಒಂದು ಸರಿಯೂ ಬರುವುದಿಲ್ಲ. ಅದಕ್ಕೋಸ್ಕರನೇ ಹಿಂದೆ ಮನೆಯಲ್ಲಿ ಹುಟ್ಟಿದಂಥ ಮಗುವಿಗೆ ಹೆಸರನ್ನು ಇಡ್ತಿದ್ದಿದ್ದು ಕಾರಣ ಇಷ್ಟೇ, ಬೇರೆ ಏನೂ ಅಲ್ಲ. ಭಗವಂತನ ಹೆಸರನ್ನೇ ಇಟ್ಟರೆ ಕೊನೆಯ ಕ್ಷಣದಲ್ಲಾದರೂ ಆ ಮಗನನ್ನು ಕರಿಬೇಕು ಅಂದಾಗ ನಾರಾಯಣ, ಮುಕುಂದ, ಅಚ್ಯುತ, ಕೇಶವ ಈ ಥರ ಹೆಸರುಗಳಿಟ್ಟಾಗ ಆ ಒಂದು ಕ್ಷಣದಲ್ಲಾದರೂ ಭಗ ಭಗವಂತ ಕಾಯ್ತಾ ಇರ್ತಾನಂತೆ, ಇವನು ಯಾವಾಗ ನನ್ನ ಹೆಸರು ಕರೀತಾನೆ, ಇವನಿಗೆ ನಾನು ಯಾವಾಗಲಪ್ಪ ನಾನು ಸಹಾಯವನ್ನು ಮಾಡಲಿ ಅಂತ ಕಾಯ್ತಾ ಇರ್ತಾನಂತೆ. ಸಹಜ ಸ್ವಭಾವ, ಯಾರಾದರೂ ಇನ್ನೊಬ್ಬರಿಗೆ ಸಹಾಯವನ್ನು ಯಾವಾಗ ಮಾಡ್ತಾರೆ ಅಂದು ಕೇಳಿದಾಗ ಮಾಡ್ತಾರೆ ಬಿಟ್ಟರೆ ಕೇಳದೆ ನಾವು ಸಹಾಯ ಮಾಡಲಿಕ್ಕೆ ನಮಗೆ ಅಧಿಕಾರ ಎಲ್ಲಿದೆ? ಸುಮ್ಮ ಸುಮ್ಮನೆ ನಾವು ಹೋಗಿ ಸಹಾಯ ಮಾಡೋಕ್ಕೆ ಹೋದರೆ, ಓ ಇವನು ಬಂದ್ಬಿಟ್ಟ ದೊಡ್ಡ ಸಹಾಯ ಮಾಡಲಿಕ್ಕೆ, ನನಗೆ ಗೊತ್ತಿರಲಿಲ್ಲ ಇದೆಲ್ಲ ಹೆಂಗೆ ಮಾಡಬೇಕು ಅಂತ ಗೊತ್ತಿದ್ದು ಅಂತ ಅವ್ರು ಹೇಳ್ಕೊಂಬಿಡ್ತಾರೆ. ಆದರೆ ಅದೇ ಇವನು ಕೇಳ್ಕೊಂಡ ತಕ್ಷಣ ಸಹಾಯ ಮಾಡಿದ್ರೆ, ಅವ್ರು ಒಬ್ಬ ಅವ್ರು ನಮ್ಮ ಹತ್ರ ಸಹಾಯ ಕೇಳಿದ್ರು, ನಾನು ಸಹಾಯ ಮಾಡಿದೆ, ನಮಗೂ ಒಂದು ಖುಷಿ, ಅವ್ರು ನಮ್ಮ ಹತ್ರ ಕೇಳಿದ್ರಲ್ಲ ಅಂತ ಖುಷಿ, ಕೇಳಿಕೊಟ್ಟ ಮೇಲೆ ನಾವು ಸಹಾಯ ಮಾಡಿದ್ವಿ ಅನ್ನೋ ಖುಷಿ ಖುಷಿ ಕೊನೆಗೆ ಎಲ್ಲ ಕಡೆಗೆ ಸಿಕ್ಕಿದ್ದು ಕೇಳಿದ್ರೆ ಖುಷಿನೇ. ಇಲ್ಲೂ ಅಷ್ಟೇ, ಆ ಭಗವಂತನ ನಾಮ ಸ್ಮರಣೆಯಲ್ಲಿ ತೊಡಗಿದ್ರಿಂದಾಗಿ ನಮಗೆ ನಾವು ನಮ್ಮ ಕಾರ್ಯದಲ್ಲಿ ಸಫಲತೆಯನ್ನು ಹೊಂದಲಿಕ್ಕೆ ಸಾಧ್ಯತೆ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಹೇಗೆ ಕಷ್ಟ ಪರಂಪರೆಯಲ್ಲೇ ತೊಡಗಿರ್ತಕ್ಕಂತಹ ವ್ಯಕ್ತಿ, ಇಲ್ಲಪ್ಪ ನನ್ನ ಹತ್ರ ಆಗ್ತಾ ಇಲ್ಲ ಅಂತ ಕೈ ಬಿಟ್ಟುಬಿಟ್ಟಿದ್ದಾನೆ, ಕೈ ಕೊಟ್ಟು ಕೂತ್ಬಿಟ್ಟಿದ್ದಾನೆ, ಇನ್ನು ಮುಂದೆ ಆಗಲ್ಲ ಅಂತ ಹೇಳಿದಾಗ ಯಾರೋ ಬಂದು ಹೇಳಿದ್ರು, ಆ ಆ ಭಗವಂತನ ಭ ಭಗವಂತನ ಅನನ್ಯ ಗತಿಕೆಯಿಂದ ಗತಿಗತೆಯಿಂದ ಆ ಭಗವಂತನನ್ನು ಭಜಿಸು ಅಂತ ಹೇಳಿದಾಗ ಆ ಭಗವಂತನಲ್ಲಿ ಶರಣಾಗತನಾಗ್ತಾನೆ. ಇಲ್ಲಿವರೆಗೆ ಅವನು ಭಗವಂತನಿಗೆ ಶರಣಾಗತನಾಗಿ, ಇದು ನಾನು ಮಾಡಿದ್ದು. ಎಲ್ಲಿಯವರೆಗೆ ಮನುಷ್ಯನಿಗೆ ತನ್ನಲ್ಲಿ ನಾನು ಅನ್ನೋದಿರುತ್ತೋ ಅಲ್ಲಿಯವರೆಗೆ ಆ ಅಹಂ, ನಾನು ಅನ್ನುವಂಥ ಅನ್ನುವಂಥ ಅಹಂ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯವರೆಗೆ ಅವನು ತಾನು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಎಲ್ಲವೂ ಅವನದ್ದು, ಎಲ್ಲವೂ ನಮ್ಮದ್ದು ಅನ್ನೋ ಭಾವನೆ ಇತ್ತು ಅಂತಾದಾಗ ಅವನು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಅಂದರೆ ನಾನು ಅನ್ನುವುದನ್ನು ನಾವು ಕಳಚ್ಕೋಬೇಕು. ಆದರೆ ಅಷ್ಟು ಸುಲಭವಲ್ಲ ಕಳಚ್ಕೊಳ್ಳುವಂಥದ್ದು. ಆದರೆ ನಾವು ಗುರಿಯ ಕಡೆಗೆ ಹೊರಟಂತಹ ಸಂದರ್ಭದಲ್ಲಿ ನಮ್ಮ ಸಾಧ್ಯತೆ ಏನು ಸಾಧಿಸಿಕೊಳ್ಳುವಂಥದ್ದು, ಯಾವುದೋ ಒಂದು ಗುರಿಯನ್ನು ಹೊರಟಿದ್ರೆ ಆ ಗುರಿ ತಲುಪಬೇಕು, ಸಾಧನೆಯನ್ನು ಮಾಡಬೇಕು. ಅದೇ ಒಂದು ನಮ್ಮ ಉದ್ದೇಶವಾಗಿದ್ದಾಗ ನಾವು ತನ್ನಿಂತಾನೇ ನಾನು ಅನ್ನೋ ಅಹಂಭಾವವನ್ನು ಬಿಟ್ಟಾಗ ಸಾಧ್ಯತೆ, ಕಾರ್ಯ ಸಾಧನೆ ಸಾಧ್ಯತೆ ಆಗುತ್ತೆ. ಇಲ್ಲೂ ಅದನ್ನು ಹೇಳ್ತಾ ಇದ್ದೇನೆ. ನಾವು ಸಹ ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ದೃಢ ಭಕ್ತಿ ಇರಬೇಕು. ಮಾಡ್ತಕ್ಕಂಥ ಬರೇ ಭಗವದ್ಭಕ್ತಿ ಒಂದೇ ಸಾಕಾಗೋದಿಲ್ಲ, ಮಾಡುವ ಕೆಲಸ ಕಾರ್ಯಗಳಲ್ಲೂ ಭಕ್ತಿ ಇರಬೇಕು, ಕೆಲಸ ಕಾರ್ಯಗಳಲ್ಲೂ ಶ್ರದ್ಧೆ ಇರಬೇಕು. ಅಂತಹ ಶ್ರದ್ಧೆ ಭಕ್ತಿ ಇದ್ದಾಗ ನಮ್ಮ ಕಾರ್ಯವು ಸಾಧ್ಯವಾಗಲಿಕ್ಕೆ ಸಾಧ್ಯ, ನಮ್ಮ ಕಾರ್ಯ ಸಾಧನೆ ಆಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೋದು. ನಾವು ಸಹ ಶ್ರದ್ಧೆಯಿಂದ ಕೆಲಸ ಕಾರ್ಯಗಳನ್ನು ಮಾಡೋಣ, ಅದರ ಮುಖಾಂತರ ನಾವು ನಮ್ಮ ಜೀವನದಲ್ಲಿ ಗುರಿಯನ್ನು ತಲುಪೋಣ ಅಂತ ಹೇಳ್ತೇವೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.